ನಮಸ್ಕಾರ ರೈತ ಬಾಂಧವರೇ, ನಾವು ಸಂಕಲ್ಪ ಸಂಸ್ಥೆಯಿಂದ ಹೊಸೂರು ತಾಲೂಕು ಮತ್ತು ಕೃಷ್ಣಗಿರಿ ಡಿಸ್ಟಿಕ್ ಅಲ್ಲಿ ಬರುವಂತ ಒಂದು ದೊಡ್ಡ ಎಳಸಿಗೆರೆ ಅಂತ ಊರಿದು. ದೊಡ್ಡ ಎಳಸಿಗೆರೆ ಮತ್ತು ಬೀಗೆಪಲ್ಲಿ ಟೋಟಲಿ ಇಲ್ಲಿ ಒಂದು 30 borewell ಮಾಡಿದ್ವಿ. ಬನ್ನಿ ವೀಕ್ಷಕರೇ, ಏನಪ್ಪಾ ಅಂತಂದ್ರೆ ನಮ್ಮ ರೈತರಿದ್ದಾರೆ, ಆ ರೈತರನ್ನ ನಿಮ್ಗೆ ಪರಿಚಯ ಮಾಡಿಸ್ತಾ ಇದೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ತಮ್ಮ ಹೆಸರಣ್ಣ?
ನಾವು ಸರ್ ರಘುರಾಮ್ ರೆಡ್ಡಿ ಅಂತ.
ರಘುರಾಮ್ ರೆಡ್ಡಿ. ಓಕೆ ಅಣ್ಣ, ಈ borewell recharge ಮಾಡಿಕೊಟ್ಟಿವಣ್ಣ, ಹೆಂಗೆ ನೀವು ನಾವು ಬಂದು ಹೆಂಗ ಅಪ್ರೋಚ್ ಮಾಡಿದ್ರಿ ನಿಮ್ಗೆ ಈ ತರ ಮಾಡ್ತೀವಿ ಅಂತ ಹೇಳಿದ್ಮೇಲೆ, ಎಜಾಕಿ ಸಂಸ್ಥೆಯಿಂದ CSR activity ಮಾಡ್ತಾ ಇದೀರಿ ಅಂತಂದ್ಮೇಲೆ ನಿಮ್ಗೆ ಒಂದು ಇದಾಯ್ತು.
ತುಂಬಾ ಒಳ್ಳೇದಾಗಿದೆ.
Borewell recharge ಕಾನ್ಸೆಪ್ಟ್ ಮೊದಲೇ ನಿಮ್ಗೆ ಗೊತ್ತಿತ್ತು ಅಲ್ವಾ, ಈ ತರ ಮಾಡಿಸ್ಬೇಕು ಅನ್ನೋದಿತ್ತು.
ಹೌದು,
ನಿಮ್ಗೆ ನಾವು ಅಪ್ರೋಚ್ ಮಾಡಿದ್ಮೇಲೆ ನಿಮ್ಗೆ ನಿಮ್ ಮನಸ್ಸಿಗೆ ಹೇಗ ಅನಿಸ್ತು ಅಂತ ಹೇಳಿ.
ತುಂಬಾ ಸಂತೋಷ ಆಗಿದೆ.
ಹಾ ಹಾ ಹಾ
ಇದು ಮುಂಚೆ borewell ತುಂಬಾ ಬಿಸಿಲುಗಾಲ ಬಂದ್ರೆ ಸಣ್ಣ ಬರೋದ್ ನೀರು.
ಹ್ಮ್ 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 ಹಾ ಹಾ
ಆಮೇಲೆ ಮೊನ್ನೆ ನೀವು ಮಾಡಿರೋದಕ್ಕೆ ತುಂಬಾ ತೊಟ್ಟಿಯಲ್ಲಿ ಇದೆಲ್ಲ ನೀರು ಆಗಿತ್ತು.
ಹಾ ಹಾ
ಆಮೇಲೆ ಇಲ್ಲಿ ಸ್ವಲ್ಪ ಗುಂಡಿ ಹೊಡೆದ್ರು, ರಿಂಗ್ ಬೋರ್ ಹತ್ರ ರಿಂಗ್ ಮಾಡಿ ಇದೆಲ್ಲ ಸೀಪೇಜ್ ಆಗಿ ಇದರಲ್ಲಿ ಸ್ಟಾಕ್ ಆಗಿ ಅದರಿಂದ ಸೀಪೇಜ್ ಇದಕ್ ಬಂದು ಇದರಿಂದ ಸೀಪೇಜು borewell ಆಗಿದೆ.
ಹ್ಮ್ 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 ಹ್ಮ್
ಆದ್ರೂ ಆವಾಗಿನಿಂದ ನೀರ್ದೇನು ಚೆನ್ನಾಗೇ ಬರ್ತಾ ಇದೆ.
ಹಾ ಹಾ
ಏನು ಅಷ್ಟೊಂದು ಒಳ್ಳೆ ಕಾಶ ಇದು.
ಓಕೆ. ಹಾ ಹಾ ಹಾ
ಆ ಕಂಪ್ನಿಯವರು ತುಂಬಾ ಸಂತೋಷ, ಈ ತರ ರೈತರಿಗೆ ಮಾಡ್ಕೊಡ್ತಾ ಇರೋದು ತುಂಬಾ ಸಂತೋಷ.
ಹಾ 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 ಹಾ
ಚೆನ್ನಾಗಿದೆ.
ಚೆನ್ನಾಗಿದೆ.
ನಮ್ಮೂರಲ್ಲಿ ಒಂದು 10 11 ಬೋರ್ ಮಾಡಿಸಿದ್ವಿ ಇದೇ ತರ. ಎಲ್ಲಾರು ಒಳ್ಳೆ ಕೆಲಸ, ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ರೆಸ್ಪಾನ್ಸ್. ಹ್ಮ್ ಹ್ಮ್ ಹ್ಮ್
ಇನ್ನೂ ಇದಾವೆ ಬೋರ್ಗಳು ಮಾಡಿಸೋದು, ಕೆಲವರೆಲ್ಲ ಹೇಳಿದ್ದಾರೆ ಮಾಡ್ಕೊಳ್ಳೋಣ ಅಂತ.
ಹಾ ಹಾ ಓಕೆ ಓಕೆ.
ಅಂದ್ರೆ ಇದು ಮಳೆಗಾಲಕ್ಕೂ ಏನು ಪರವಾಗಿಲ್ಲ, ಬಿಸಿಲು ಕಾಲಕ್ಕೆ ತುಂಬಾ ಒಳ್ಳೇದು ಇದು.
ಹಾ ಹಾ
ಅಂದ್ರೆ ಅದರಲ್ಲಿ ಊರಿ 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 ಸುತ್ತು ತ್ಯಾವ ಇರುತ್ತೆ, ಬೋರ್ ಸುತ್ತು ತ್ಯಾವ ಇರುತ್ತೆ, ಅದ್ರಲ್ಲಿ ಸ್ಟಾಕ್ ಇರ್ತಾವಲ್ಲ ನೀರು.
ಹೌದೌದೌದು.
ಸ್ಟಾಕ್ ಇದ್ರೆ ಅವಾಗ ಸೀಪೇಜ್ ಸುತ್ತು ತ್ಯಾವ ಇರುತ್ತೆ, ಅವಾಗ ಸೋರ್ಸ್ಗಳು ಡ್ರೈ ಆಗಲ್ಲ, ಸಡನ್ ಆಗಿ ಡ್ರೈ ಆಗಲ್ಲ.
ಹ್ಮ್ ಅಂದ್ರೆ ಹೌದೌದು.
ಅದಕ್ ಮುಂಚೆ ಭೂಮಿಯಲ್ಲಿ ಬಿರೋದು ಹೋಗೋದು. ಇದು ಸ್ಟಾಕ್ ಇರೋದಕ್ಕೆ ತುಂಬಾ ಹೆಚ್ಚು ಕಮ್ಮಿ ಒಂದು 50,000 ಲೀಟರ್ 60,000 ಲೀಟರ್ ಸ್ಟಾಕ್ ಹಂಗೆ ಸೀಪೇಜ್ ಆಗೋದಕ್ಕೆ ಅದು ಭೂಮಿ ಬೋರ್ ಸುತ್ತು ತ್ಯಾವ ಇರುತ್ತೆ, ಡ್ರೈ ಆಗಕ್ ಚಾನ್ಸ್ ಇರಲ್ಲ.
ಹ್ಮ್ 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 ಹೌದು, ಚಾನ್ಸ್ ಇರಲ್ಲ.
ನೀರು ಚೆನ್ನಾಗಿ ಬರ್ತಾ ಇದ್ದಾವೆ, ಏನ್ ತೊಂದರೆ ಇಲ್ಲ.
ಹಾಂ
ಮಾಡಿರೋದು ಒಳ್ಳೆ ಕೆಲಸನೇ.
ಓಕೆ ಓಕೆ ಅಣ್ಣ.
ಈ ತರ ರೈತರಿಗೆ ಈ ದೊಡ್ಡ ದೊಡ್ಡ ಕಂಪ್ನಿಯವರೆಲ್ಲ ಈ ತರ ರೈತರಿಗೆ ಸಪೋರ್ಟ್ ಮಾಡಿದ್ರೆ ಸ್ವಲ್ಪ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ರೈತರು ಬೆಳಿತೀವಿ, ಬೆಳೆಯೋದ್ನು ರೇಟ್ಗಳು ಸಿಕ್ಕಲ್ಲ ನಮ್ಗೆ.
ಹಾಂ,
ಅದ್ರಿಂದ ಇನ್ನ ಯಾರನ ದೊಡ್ಡ ಕಂಪ್ನಿಯವರು ಅವ್ರಿಗೆ ಏನಾನ ಅನುಕೂಲ, ಏನಾನ AC ಗೋಡೌನ್ಗಳ ತರ ಮಾಡಿ ಸ್ಟಾಕ್ ಮಾಡಿ ಈ ತರ ಏನಾನ ಮಾಡಿದ್ರೆ ತುಂಬಾ ಸಂತೋಷ ಆಗುತ್ತೆ.
ಇನ್ನು ಬೇರೆ ಥರ. ಹಾಂ ಹಾಂ ಸಂತೋಷ ಸಂತೋಷ. ಓಕೆ ಓಕೆ ಅಣ್ಣ.
ಅದು
ಓಕೆ ಅಣ್ಣ, ಈಗ ಏನಂತಾರಲ್ಲ, ಈ borewell recharge ಮಾಡಿದಕ್ಕೆ ಎಜಾಕಿ ಅವರು ಸಪೋರ್ಟ್ ಮಾಡಿದ್ರೆ ಮತ್ತೆ ಸಂಕಲ್ಪದವರು ವರ್ಕ್ ಮಾಡ್ಕೊಡಿದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ತುಂಬಾ ಸಂತೋಷ.
ಹಾ
ಅವ್ರು ಇನ್ನೂ ಅವ್ರು ದೊಡ್ಡದಾಗಿ ಬೆಳೀಲಿ, ಇನ್ನೂ ದೊಡ್ಡದಾಗಿ ಬೆಳೆದು ಅವ್ರು ಇನ್ನೂ 4 ಜನ ಸಹಾಯ ಮಾಡ್ಲಿ ಅಂತ ಕೇಳ್ಕೊಂತೀನಿ.
ಬೆಳಗ್ಗೆ. ಹಾ ಓಕೆ.
ಅವ್ರನ್ನ ದೇವ್ರು ಚೆನ್ನಾಗಿ ಇಟ್ಟಿರ್ಲಿ, ಇಂಥ ಕೆಲ್ಸಗಳು ಮಾಡಿರೋದಕ್ಕೆ ಅವ್ರನ್ನು ಇನ್ನೂ ಚೆನ್ನಾಗಿರ್ಲಿ, ಚೆನ್ನಾಗಿ ಇಟ್ಟಿರ್ಲಿ, ಅವ್ರು ಚೆನ್ನಾಗಿ ಅನುಕೂಲ ಮಾಡ್ಕೊಡ್ಲಿ ಅವ್ರ ಕಂಪ್ನಿಯವ್ರಿಗೆ ಇಬ್ರಿಗೂ ಹೇಳ್ತಾ ಇದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಓಕೆ ಓಕೆ.
ತುಂಬಾ ಧನ್ಯವಾದಗಳು ಅವ್ರಿಗೆ, ತುಂಬಾ ಸಂತೋಷ.
ಹಾ ಹಾ ಹಾ
ಈ ತರ ಮಾಡ್ಬೇಕು ಅಂತೂ ಎಲ್ಲ ಇನ್ನೂ ದೊಡ್ಡ ದೊಡ್ಡ ಸಾಹುಕಾರರು, ದೊಡ್ಡ ದೊಡ್ಡವರು ಇದಾರೆ.
ಹಾ ಹಾ.
కానీ ಆ ದೇವರ ಆ ತರ ಕೊಡಲ್ಲ ಅವ್ರಿಗೆ ಜ್ಞಾಪಕ. ಇನ್ನ ಕೋಟ್ಯಾಧೀಶ್ವರು ಇದಾರೆ, ಆದ್ರೂ ದೇವರ ಆ ತರ ಕೊಡಲ್ಲ ಅವ್ರಿಗೆ ಜ್ಞಾನ.
ಹೌದು. ಹ್ಮ್. ಹಾ ಹಾ.
ಇವ್ರಿಗೆ ಆ ಜ್ಞಾನ ಕೊಟ್ಟಿರೋದಕ್ಕೆ ತುಂಬಾ ಸಂತೋಷ.
ಸಂತೋಷ.
ಅವರು ಮಕ್ಕಳು ಮರಿಗಳು, ಅವರು ಫ್ಯಾಮಿಲಿ ಎಲ್ಲ ತುಂಬಾ ಚೆನ್ನಾಗಿ ಇರ್ಲಿ, ಅವ್ರಿಗಿನ್ನೂ ದೇವ್ರ ಅನುಕೂಲ ಮಾಡ್ಲಿ.
ಹಾ ಹಾ. ಓಕೆ ಓಕೆ. ಹ್ಮ್.
ಅವ್ರನಿಂದ ನಮ್ಮಂತವ್ರು ಬಡವ್ರಿಗೆ ಯಾವ್ದೋ ಒಂದು ಅನುಕೂಲ ಹಿಂಗ್ ಮಾಡ್ಕೊಟ್ರೆ ತುಂಬಾ ಸಂತೋಷ.
ಅನುಕೂಲ ಆಗತ್ತೆ. ಹಾ. ಓಕೆ ಓಕೆ.
ಅವರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂತೀನಿ.
ಹಾ ಹಾ. ನೋಡಿರಲ್ಲ ರೈತ ಬಾಂಧವರೇ, ಇದೇ ರೀತಿ ನಮ್ಮ ಸಂಕಲ್ಪ ಸಂಸ್ಥೆ CSR ಆಕ್ಟಿವಿಟಿಯಲ್ಲಿ ಕೆಲಸ ಮಾಡಿಸ್ತಾ ಇರ್ತೈತಿ. ಈ ಹೊಸೂರು ಭಾಗದಲ್ಲಿ ತೊಂದಿದೆ ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಸರ್ ನಂಬರ್ ನೀವು ಸೇವ್ ಮಾಡ್ಕೊಂಡಿರಿ. ಎಲ್ಲಾದ್ರೂ CSR activity ಬಂದಾಗ ನೀವು ಮಾಡಿಕೊಟ್ಟೆ ಕೊಡ್ತೀವಂತೆ. ಫ್ರೀ ಆದ್ರೂ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ನಿಮ್ಗೆ ಓನ್ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ನೀವು ಸ್ವಂತ ದುಡ್ಡಲ್ಲಿ ಕೂಡ ಮಾಡ್ಕೋಬಹುದು, ಸರಿನಾ? ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಇಂಥ ವಿಡಿಯೋಗಳನ್ನ ಇದಲ್ಲ ಆದಷ್ಟು ಶೇರ್ ಮಾಡಿ. ಒಂದು 4 ಜನ ಗೊತ್ತಾಯ್ತಪ್ಪ ಅಂದ್ರೆ ಬೇರೆಯವರು ಒಂದು ಬೇರೆ ಬೇರೆ ಕಂಪ್ನಿಗಳು ನೋಡಿದ್ರಪ್ಪ ಅಂದ್ರೆ, ಓ ಈ ತರ ಒಂದು CSR ಆಕ್ಟಿವಿಟಿಯಲ್ಲಿ ನಾವು ಕೆಲಸ ಮಾಡಿಸ್ಬೋದಲ್ಲ ಅಂತ ಅವ್ರಿಗೂ ಒಂದು ಇದ ಬರುತ್ತೆ.
ಗೊತ್ತಾ? ಹಾ, ಅದೇ
ಒಂದು
ನಾವು ಒಂದ್ ಮಾಡ್ಬೋದಲ್ಲ, ನಮ್ನಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕಲ್ಲ ಅಂತ, ರೈತರಿಗೆ ಅನುಕೂಲ ಆಗುತ್ತೆ ಅಂತ ಮಾಡ್ಬೋದು.
ನಾವು ಮಾಡಿಸ್ಬೋದಲ್ಲ, ರೈತರಿಗೆ ಅನುಕೂಲ ಆಗುತ್ತಲ್ಲ ಅಂತ ಅವರು ಮನಸ್ಸು ಮಾಡ್ಬೋದು. ಅದಕ್ಕೋಸ್ಕರ ನಿಮ್ಮ ಪ್ರತಿ ಜಿಲ್ಲೆಯಲ್ಲಿರುವ ಏನಂದ್ರೆ ಪ್ರತಿಯೊಬ್ಬರು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಒಂದು ಒಳ್ಳೆ ವಿಷಯ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಸರಿ ನಮ್ಮ ರೈತ ಬಂದರೆ ಇಷ್ಟ ಹೇಳ್ತಾ
ಒಂದು ಒಳ್ಳೆ ವಿಷಯ ನಾಲ್ಕು ಜನಕ್ಕೆ ಗೊತ್ತಾದ್ರೆ, ನಾಲ್ಕು ಜನಕ್ಕೂ ಅನುಕೂಲ ಆದ್ರೆ ಅವರು ಇನ್ನೂ ದೊಡ್ಡ ದೊಡ್ಡ ಇರೋರೆಲ್ಲ ಚೆನ್ನಾಗಿರೋರೆಲ್ಲಾನು ಅಲ್ಲೇ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಅವ್ರಿಗೂ ಸ್ವಲ್ಪ ಜ್ಞಾನ ಬಂದು ಅವರು ಸ್ವಲ್ಪ ನಾಲ್ಕು ಜನಕ್ಕೆ ಇರೋರು ಒಳ್ಳೇದ್ ಮಾಡ್ಲಿ ಅಂತ, ನಾಲ್ಕು ಜನ ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ.
ಅನುಕೂಲ ಆದ್ರೆ ಮುಂದೆ ಹೌದೌದು. ಹಾ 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 ಹಾ.
ಅಷ್ಟು ಬೋರ್ ಆನ್ ಮಾಡ್ತಾ ಇರೋವಾಗೆ ನೋಡಿ ಈ ತರ ಬರ್ತಾ ಇರ್ಲಿಲ್ಲ. ಆಮೇಲೆ ನಾವು ಇದು ಮಾಡಾದ್ಮೇಲೆ ನೋಡಿ ಚೆನ್ನಾಗಿ ಬರ್ತಾವೆ ನೀರು. ನೀರು ಚೆನ್ನಾಗಿ ಕ್ಲೀನ್ ಆಗಿ ಬರ್ತಾ ಇದಾವೆ. ಪ್ರೆಷರು ಚೆನ್ನಾಗಿ ಬರ್ತಾ ಇದಾವೆ, ಚೆನ್ನಾಗಿ ಬರ್ತಾ ಇದೆ ಪ್ರೆಷರು. ಅದಕ್ಕೆ ಮುಂಚೆ ಇಷ್ಟೊಂದು ಬರ್ತಾ ಇರಲಿಲ್ಲ, ನೀರು ಕಮ್ಮಿ ಬರ್ತಾ ಇತ್ತು. ಇದು ಮಾಡಾದ್ಮೇಲೆ ಮಳೆ ಬೋರಾಗಿ ಬಂತು, ತುಂಬಾ ತುಂಬಿಕೊಂಡಿತ್ತು. ಒಂದು ತಿಂಗಳು 2-3 ತಿಂಗಳು ಸ್ಟಾಕ್ ಆಗಿತ್ತು ನೀರು ಆ ಗುಂಡಿಯಲ್ಲಿ. ಗುಂಡಿಯಲ್ಲಿ ಸ್ಟಾಕ್ ಆದ್ಮೇಲೆ ಇವಾಗ ಇವಾಗ ನೋಡ್ತಾ ಇದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್, ಅದಕ್ಕನ್ನ ಇನ್ನೂ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಬೋರು. ಎಲ್ಲಾರು ಮಾಡಿಸ್ಕೊಂಡ್ರೆ ಒಳ್ಳೇದಿದು. ಮಾಡಿಸ್ಕೊಳ್ಳಿ ನೀವು ರೈತರು, ಆದಷ್ಟು ಮಾಡಿಸ್ಕೊಳ್ಳಿ ಅಂತ ಹೇಳಿ.
ಸರಿ ನಾ ರೈತ ಬಂದರೆ ಇಷ್ಟ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.